ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s handige ವಿಶೇಷವಾದಂಥ ಕಂಟೆಂಟ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಈ ಬಾರಿ ಲೋಕಸಭಾ ಚುನಾವಣೆ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಕಾರಣ, ಕಳೆದ ಬಾರಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಬಿಜೆಪಿಯನ್ನ ಎದುರಿಸಿದ್ರೆ, ಈ ಬಾರಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ ಅನ್ನ ಫೇಸ್ ಮಾಡೋದಕ್ಕೆ ರೆಡಿಯಾಗಿದ್ದಾವೆ. ಹೀಗಾಗಿ ಸಹಜವಾದಂತ ಕುತೂಹಲ ಅಂದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ನಡುವೆ ಸೀಟು ಹಂಚಿಕೆ ಯಾವ ರೀತಿ ಆಗುತ್ತೆ ಅಂತ. ಯಾಕಂದ್ರೆ ಒಂದಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಗೊಂದಲ, ಸಮಸ್ಯೆ ಇಂಥದ್ದೆಲ್ಲವೂ ಕೂಡ ಇದೆ. ವಿಶೇಷವಾಗಿ mandya lokasabha ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ಪೈಪೋಟಿ ನಡೀತಾನೆ ಇದೆ. ಬಿಜೆಪಿಯಿಂದ ಟಿಕೆಟ್ ನನಗ್ ಬೇಕು ಅಂತ sumalatha ambarish ಪಟ್ಟು ಹಿಡಿದು ಕುಳಿತುಕೊಂಡ್ರೆ, ಮಂಡ್ಯದಲ್ಲಿ ನಮಗ ಅಸ್ತಿತ್ವ ಇದೆ ಅಂತ ಜೆಡಿಎಸ್ ಪಟ್ಟನ್ನ ಹಿಡಿದು ಕುಳಿತುಕೊಂಡಿದೆ. ಹೀಗಾಗಿ ಸಹಜವಾಗಿ ಒಂದಷ್ಟು ಕುತೂಹಲ ಇದ್ದೇ ಇತ್ತು, ಯಾವ ರೀತಿಯಾಗಿ ಸೀಟು ಹಂಚಿಕೆ ಆಗುತ್ತೆ ಅಂತ. ಇದರ ನಡುವೆ ಒಂದಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಬೇರೆ ರೀತಿಯಾದಂತಹ ಗೊಂದಲ ಆಗ್ತಾ ಇತ್ತು. ಪ್ರಮುಖವಾಗಿ ಮಂಡ್ಯ ಮತ್ತು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ. ಮಂಡ್ಯದಲ್ಲಿ ಕೇವಲ sumalatha ambarish ಮಾತ್ರ ಅಲ್ಲ, ನಾರಾಯಣಗೌಡ ಸೇರಿದಂತೆ ಒಂದಷ್ಟು ಬಿಜೆಪಿ ನಾಯಕರು ಕೂಡ ಯಾವುದೇ ಕಾರಣಕ್ಕೂ ಜೆಡಿಎಸ್ಗೆ ಬಿಟ್ಟು ಕೊಡಬಾರ್ದು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಕೇವಲ ಪಟ್ಟು ಹಿಡಿದು ಕುಳಿತುಕೊಂಡಿದ್ರೆ ಹೆಚ್ಚಿನ ಸಮಸ್ಯೆ ಆಗ್ತಿರಲಿಲ್ಲ, ಆದ್ರೆ ಬಹಿರಂಗವಾಗಿ ಹೇಳಿಕೆ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇದು ಜೆಡಿಎಸ್ಗೆ ಒಂದಷ್ಟು ಇರುಸು ಮುರುಸನ್ನ ತರ್ತಾ ಇದೆ. ಇನ್ನು ಹಾಸನದ ವಿಚಾರಕ್ಕೆ ಬಂದ್ರೆ ಅಲ್ಲಿ ಪ್ರೀತಮ್ ಗೌಡ ಸೇರಿದಂತೆ ಒಂದಷ್ಟು ಬಿಜೆಪಿ ನಾಯಕರು ಅವರು ಕೂಡ ಹೇಳ್ತಿದ್ದಾರೆ, ನಮಗೆ ಟಿಕೆಟ್ ಬೇಕು, ಬಿಜೆಪಿಗೆ ಬೇಕು, ಜೆಡಿಎಸ್ಗೆ ಬಿಟ್ಕೊಡಬಾರ್ದು. ಏನಾದ್ರೂ ಜೆಡಿಎಸ್ಗೆ ಬಿಟ್ಕೊಟ್ರೆ ನಾವು ಜೆಡಿಎಸ್ ಪರವಾಗಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಿಲ್ಲ ಅಂತ. ಇದು ಕೂಡ ಒಂದು ಸ್ವಲ್ಪ ಮಟ್ಟಿಗೆ Kumaraswamy ಅವರಿಗೆ ಇರುಸು ಮುರುಸು ತಂದೊಡ್ತಾ ಇದೆ. ಯಾಕೆ Kumaraswamy ಅವರಿಗೆ ಅಷ್ಟರ ಮಟ್ಟಿಗೆ ಇರುಸು ಮುರುಸು ಅಂದ್ರೆ, ಎಲ್ಲವನ್ನೂ ಕೂಡ ಬಿಟ್ಟು ಒಂದು ಹೆಜ್ಜೆ ಮುಂದಿಡ್ತಾ ಇದ್ದಾರೆ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈ ಹಿಂದೆ ಜಾತ್ಯತೀತ ನಿಲುವನ್ನ ಅನುಸರಿಸ್ತಾ ಇದ್ದಂತ Kumaraswamy ಇದೀಗ ಬಿಜೆಪಿಯ ಸಿದ್ಧಾಂತ, ಬಿಜೆಪಿಯ ನಿಲುವಿಗೆ ಬದ್ಧರಾಗಿ ಬಹಿರಂಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಹಿಂದುತ್ವದ ಪರವಾಗಿ ಹೇಳಿಕೆಯನ್ನ ಕೊಡೋದಾಗಿರ್ಬಹುದು, ಅಥವಾ ಹಿಂದುತ್ವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪದೇ ಪದೇ ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡೋದಾಗಿರ್ಬೋದು. ಎಷ್ಟರ ಮಟ್ಟಿಗೆ ತಮ್ಮ ಸಿದ್ಧಾಂತವನ್ನ ಬದಲಿಸ್ಕೊಂಡ್ ಬಿಟ್ಟಿದ್ದಾರೆ ಅಂದ್ರೆ Kumaraswamy ಬಿಜೆಪಿ ನಾಯಕರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಹಿಂದುತ್ವವನ್ನ ಪ್ರತಿಪಾದಿಸ್ತಾ ಇದ್ದಾರೆ Kumaraswamy. ಎಷ್ಟರ ಮಟ್ಟಿಗೆ ತನ್ನ ಸಿದ್ಧಾಂತವನ್ನ ಬಿಟ್ಟು ಬೇರೆ ಸಿದ್ಧಾಂತವನ್ನ ಅಳವಡಿಸಿಕೊಂಡು ಬಿಜೆಪಿ ಜೊತೆಗೆ ಕೈಜೋಡಿಸಿರುವಂತ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಬೇರೆ ಬೇರೆ ತದ್ವಿರುದ್ಧ ಹೇಳಿಕೆಯನ್ನ ಕೊಟ್ಟಾಗ Kumaraswamy ಅವರಿಗೆ ಇದು ಸಹಜವಾಗಿ ಇರುಸು ಮುರುಸನ್ನ ಉಂಟು ಮಾಡ್ತಾ ಇದೆ. ಈ ಕಾರಣಕ್ಕಾಗಿ Kumaraswamy ಏನ್ ಮಾಡಿದ್ರು, sumalatha ambarish ಪ್ರೆಸ್ ಮೀಟ್ ಮಾಡಿದ್ರು, ನಾನು ಮಂಡ್ಯ ಬಿಟ್ಕೊಡೋದಿಲ್ಲ ಅಂದ್ರು, ಪ್ರೀತಮ್ ಗೌಡರು ಹೇಳಿಕೆ ಕೊಟ್ಟರು, ಬೇರೆ ಬೇರೆ ಬಿಜೆಪಿ ನಾಯಕರು ಹೇಳಿಕೆ ಕೊಡ್ತಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಡ್ಯಾಮೇಜ್ ಅನ್ನ ಉಂಟು ಮಾಡಬಹುದು ಎನ್ನುವ ಕಾರಣಕ್ಕಾಗಿ ತಕ್ಷಣವೇ ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಆದ್ರು, ಬಿಜೆಪಿ ಹೈಕಮಾಂಡ್ ನಾಯಕರನ್ನ. ಅದರಲ್ಲೂ ಮತ್ತೊಂದು ಕಾರಣ ಅಂದ್ರೆ ವಿಧಾನ ಪರಿಷತ್ತು ಚುನಾವಣೆ ನಡೀತಲ್ಲ, ಬೆಂಗಳೂರು ಶಿಕ್ಷಕರ ಕ್ಷೇತ್ರ, ಅದ್ರ ಮೇಲೂ ಕೂಡ Kumaraswamy ಒಂದು ಹೋಪನ್ನ ಇಟ್ಕೊಂಡಿದ್ರು, ನಮ್ಮ ಅಭ್ಯರ್ಥಿ ಗೆಲ್ಲಬಹುದು, ಮೈತ್ರಿ ಅಭ್ಯರ್ಥಿ ಅಂತ. ಅದರಲ್ಲಿ ಮೈತ್ರಿ ಅಭ್ಯರ್ಥಿಗೆ ಸೋಲಾಗಿದೆ. ಇಂಥದ್ದೆಲ್ಲವೂ ಕೂಡ ಮುಂದುವರಿತಾ ಹೋಗ್ಬಿಟ್ರೆ ಮೈತ್ರಿಗೆ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಈಗಲೇ ಬಿಜೆಪಿ ಹೈಕಮಾಂಡ್ನಿಂದಲೇ ಒಂದು ಸ್ಪಷ್ಟ ಸಂದೇಶವನ್ನ ಕೊಡಿಸಬೇಕು ಎನ್ನುವ ಕಾರಣಕ್ಕಾಗಿ ಸೀದಾ ಹೋಗಿ ರಾತ್ರೋರಾತ್ರಿ amith shahrನ್ನ ಭೇಟಿಯಾದ್ರು, ನಿಖಿಲ್ Kumaraswamy ಅವರನ್ನ ಕರ್ಕೊಂಡು ಹೋದ್ರು.
ಅಲ್ಲಿ amith shah ಮುಂದೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹೆಚ್ಚು ಕಡಿಮೆ ಬಹುತೇಕ ಅಲ್ಲಿ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಫೈನಲ್ ಆಗಿದೆ. ಸದ್ಯಕ್ಕೆ 28 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ 23 ಇಟ್ಕೊಂಡಿದ್ರೆ ಸದ್ಯಕ್ಕೆ ಜೆಡಿಎಸ್ಗೆ 3 ಲೋಕಸಭಾ ಕ್ಷೇತ್ರವನ್ನ ಖಚಿತವಾಗಿ ಬಿಟ್ಕೊಟ್ಟಿದೆ. ಇನ್ನ 2 ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದೆ. ಯಾವ್ದ್ಯಾವ್ದು ಹಾಗಾದ್ರೆ ಜೆಡಿಎಸ್ಗೆ ಒಲಿದಿರುವಂತ ಲೋಕಸಭಾ ಕ್ಷೇತ್ರ? ಪ್ರಮುಖವಾಗಿ ಭಾರೀ ಚರ್ಚೆಯಲ್ಲಿದ್ದಂತ mandya lokasabha ಕ್ಷೇತ್ರವನ್ನ ತನಗೆ ಪಡೆದುಕೊಳ್ಳುವಲ್ಲಿ Kumaraswamy ಯಶಸ್ವಿಯಾಗಿದ್ದಾರೆ. ಮತ್ತೊಂದು ಹಾಸನ ಲೋಕಸಭಾ ಕ್ಷೇತ್ರ, ಅದೆಲ್ಲರಿಗೂ ಕೂಡ ಗೊತ್ತಿದ್ದಂತ ವಿಚಾರ. ಅದರ ಜೊತೆಗೆ ಸಿಕ್ಕಿರುವಂತ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಕೋಲಾರ. ಅಲ್ಲಿ ಬಿಜೆಪಿಯ MP ಇದ್ರು, ಆದ್ರೆ ಆ ಲೋಕಸಭಾ ಕ್ಷೇತ್ರವನ್ನು ಕೂಡ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ಬಿಜೆಪಿ ರೆಡಿಯಾಗಿ ನಿಂತ್ಕೊಂಡಿದೆ. ಹಾಗೆ ಇನ್ನೆರಡು ಲೋಕಸಭಾ ಕ್ಷೇತ್ರ ಚರ್ಚೆಯಲ್ಲಿ ಇರೋದಂದ್ರೆ ಒಂದು ಬೆಂಗಳೂರು ಗ್ರಾಮಾಂತರ, ಅದಕ್ಕೂ ಕೂಡ Kumaraswamy ಪಟ್ಟು ಹಿಡಿದು ಕುಳಿತುಕೊಂಡಿದ್ರು, ಏನಾದ್ರೂ ಮಾಡಿ DK Suresh ಅವರಿಗೆ ನಾವಲ್ಲಿ ಕೆಡ್ಡವನ್ನ ತೋಡ್ಲೇಬೇಕು ಅಂತ ಹೇಳಿ. ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿಗಿಂತ ನಾವು ಸ್ಟ್ರಾಂಗ್ ಆಗಿದ್ದೇವೆ ಅಂತ ಹೇಳಿ Kumaraswamy ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹೀಗಾಗಿ amith shah ಕಾದು ನೋಡೋಣ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಇನ್ನೊಂದು ಲೋಕಸಭಾ ಕ್ಷೇತ್ರ ಅಂದ್ರೆ ತುಮಕೂರು ಲೋಕಸಭಾ ಕ್ಷೇತ್ರ, ಅಲ್ಲೂ ಕೂಡ ಬಿಜೆಪಿ MP ಇದ್ರು. ಈಗ ಸೋಮಣ್ಣನವರು ನನಗೆ ಟಿಕೆಟ್ ಬೇಕು ಅಂತ ಕೇಳ್ತಿದ್ದಾರೆ. ಆದ್ರೆ ತುಮಕೂರನ್ನು ಕೂಡ ಜೆಡಿಎಸ್ಗೆ ಬಿಟ್ಕೊಡುವ ರೀತಿಯಲ್ಲಿ ಬಿಜೆಪಿ ಯೋಚನೆ ಮಾಡ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಜೆಡಿಎಸ್ಗೆ ಬಂಪರ್ ಎನ್ನುವಂತೆ ಅಥವಾ ಲಾಟ್ರಿ ರೀತಿಯಲ್ಲಿ 5 ಲೋಕಸಭಾ ಕ್ಷೇತ್ರ ಸಿಕ್ಕರೂ ಕೂಡ ಅಚ್ಚರಿ ಇಲ್ಲ. ಆದ್ರೆ ಇವತ್ತಿನ ಮಟ್ಟಿಗೆ ಫೈನಲ್ ಆಗಿದ್ದು amith ಶಾರ ಮುಂದಿನ ಸಭೆಯಲ್ಲಿ 3 ಲೋಕಸಭಾ ಕ್ಷೇತ್ರ, ನಾನು ಆಗ್ಲೇ ಹೇಳಿದ ಹಾಗೆ ಮಂಡ್ಯ, ಹಾಸನ ಹಾಗೆ ಕೋಲಾರ ಲೋಕಸಭಾ ಕ್ಷೇತ್ರ. ಹಾಸನ ಯಾವುದೇ ಗೊಂದಲ ಇರಲಿಲ್ಲ, ಹಾಸನ ಸಿಕ್ತು. ಕೋಲಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಹಾಲಿ ಇರುವಂತ ಬಿಜೆಪಿ MP fight ಮಾಡಿ ಟಿಕೆಟ್ ಪಡೆದುಕೊಳ್ಳುವಷ್ಟರ ಮಟ್ಟಿಗೆ ಪ್ರಬಲರಾಗಿ ಇಲ್ಲ. ಹೀಗಾಗಿ ಕೋಲಾರವೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಕೋಲಾರದಲ್ಲಿ ಭಾರಿ ವಿರೋಧ ವ್ಯಕ್ತವಾಗುವಂತ ಸಾಧ್ಯತೆಗಳು ಕೂಡ ಕಡಿಮೆ ಇದೆ. ಆದ್ರೆ ಈಗ ಕುತೂಹಲ ಮೂಡಿಸ್ತಾ ಇರೋದು mandya lokasabha ಕ್ಷೇತ್ರ. mandya lokasabha ಕ್ಷೇತ್ರದಲ್ಲಿ sumalatha ambarish ಪಟ್ಟು ಹಿಡಿದು ಕುಳಿತುಕೊಂಡಿದ್ರು, ಬೇಕೇ ಬೇಕು ಎನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ರು. ಆದ್ರೆ sumalatha ambarish ಜೊತೆಗಿನ ಪೈಪೋಟಿಯಲ್ಲಿ Kumaraswamy ಗೆಲುವನ್ನ ಸಾಧಿಸಿದ್ದಾರೆ. ಹಾಗಾದ್ರೆ ಮಂಡ್ಯ ಯಾಕೆ ಸಿಕ್ತು ಅಂತ ನೋಡ್ತಾ ಹೋಗೋದಾದ್ರೆ, mandya lokasabha ಕ್ಷೇತ್ರದ ವಿಚಾರದಲ್ಲಿ Kumaraswamy ಪ್ರಸ್ತಾಪ ಮಾಡಿದಂತ ಹೆಸರು ಅಂದ್ರೆ ಅದು dr Cn Manjunath, Jayadeva ಆಸ್ಪತ್ರೆಯ ನಿವೃತ್ತ ನಿರ್ದೇಶಕರು, ದೇವೇಗೌಡರ ಮಗಳಾಗಿರುವಂತ ಅನಸೂಯ ಅವರ ಗಂಡ, ಅಂದ್ರೆ ದೇವೇಗೌಡರ ಅಳಿಯ. dr Cn Manjunath ಅವರ ಹೆಸರಿಗೆ amith shah ಹಾಗಾದ್ರೆ ಯಾಕೆ ಕನ್ವಿನ್ಸ್ ಆದ್ರು ಅಂತ ನೋಡ್ತಾ ಹೋಗೋದಾದ್ರೆ, ಮಂಜುನಾಥ್ ಅವರ ಮೇಲೆ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲ ಅಥವಾ ಯಾವುದೋ ಅಕ್ರಮ ಭ್ರಷ್ಟಾಚಾರ ಅಂತ ಯಾವುದೇ ಆರೋಪ ಇಲ್ಲ. ಜಯದೇವ ಆಸ್ಪತ್ರೆಯನ್ನ ಅಂದ್ರೆ ಗೌರ್ಮೆಂಟ್ ಆಸ್ಪತ್ರೆಯನ್ನ ಖಾಸಗಿ ಆಸ್ಪತ್ರೆಯ ಮಟ್ಟಿಗೆ ಅಭಿವೃದ್ಧಿ ಮಾಡಿದಂತ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಅವ್ರನ್ನ ಹೃದಯವಂತ ಅಂತ ಕರೀತಾರೆ. ದೇವೇಗೌಡರು ಅಳಿಯ ಆದ್ರೂ ಕೂಡ ಯಾವತ್ತೂ ರಾಜಕೀಯ ವಿಚಾರಕ್ಕೆ ಮೂಗ್ ತೋರಿಸ್ತಂಥವ್ರಲ್ಲ, ದೇವೇಗೌಡರ ಹೆಸರಲ್ಲಿ ಲಾಬಿ ಮಾಡಿದಂಥವ್ರಲ್ಲ. ಹೀಗಾಗಿ ಪರಿಶುದ್ಧ ಹೆಸರಾಗಿರುವಂತ dr Cn Manjunath ಹೆಸರನ್ನ ಪ್ರಸ್ತಾಪ ಮಾಡ್ತಿದ್ದ ಹಾಗೆ amith shah ಕನ್ವಿನ್ಸ್ ಆಗಿದ್ದಾರೆ. ಜೊತೆಗೆ Kumaraswamy ಅನುಸರಿಸಿದಂತ ತಂತ್ರ ಏನಪ್ಪಾ ಅಂದ್ರೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡೆಯುವಂತ ತಂತ್ರ. ಈಗ dr Cn Manjunath ಅವರನ್ನ ಕಣಕ್ಕಿಳಿಸಿದ್ರೆ sumalatha ambarish ಅವರು ಕೂಡ ಸೈಲೆಂಟ್ ಆಗ್ಲೇಬೇಕಾಗತ್ತೆ.
ಈಗ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಅಂದ್ರೆ 100ಕ್ಕೆ 100ರಷ್ಟು ಪಕ್ಷೇತರಾಗಿ ಸ್ಪರ್ಧೆ ಮಾಡೇ ಮಾಡ್ತಾರೆ. ಆದ್ರೆ ಡಾಕ್ಟರ್ CN Manjunath ಕಣಕ್ಕಿಳಿದ್ರೆ ಸುಮಲತಾ ಅಂಬರೀಶ್ ಯೋಚನೆ ಮಾಡಬಹುದು. ಯಾಕಂದ್ರೆ ಒಳ್ಳೆ ಹೆಸರಿದೆ ಮಂಜುನಾಥ್ ಅವರಿಗೆ, ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರೆ ಜನ ಬೇರೆ ರೀತಿಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಬಹುದು ಎನ್ನುವ ಕಾರಣಕ್ಕಾಗಿ. ಜೊತೆಗೆ ನಿನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಸುಮಲತಾ ಅಂಬರೀಶ್, ಡಾಕ್ಟರ್ CN Manjunath ಇಬ್ಬರು ಕೂಡ ಮುಖಾಮುಖಿಯಾಗಿದ್ರು. ಆಗಲೂ ಕೂಡ ಸುಮಲತಾ ಅಂಬರೀಶ್ ಅವರು ಡಾಕ್ಟರ್ CN Manjunath ಅವರನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡಿದ್ದಾರೆ. ಅಂತಹ ಡಾಕ್ಟರ್ CN Manjunath ಕಣಕ್ಕಿಳಿದಾಗ ಸುಮಲತಾ ಅಂಬರೀಶ್ ಅವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಎದುರಾಳಿ ವಿರುದ್ಧ ಮಾತಾಡೋದಕ್ಕಾಗೋದಿಲ್ಲ, ಅಥವಾ ಡಾಕ್ಟರ್ CN Manjunath ವಿರುದ್ಧ ಸುಮ್ನೆ ವಾಗ್ದಾಳಿ ನಡೆಸೋದಕ್ಕೆ, ಆರೋಪ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ Kumaraswamy ಅನುಸರಿಸಿದಂತ ತಂತ್ರ ಅಂದ್ರೆ ಡಾಕ್ಟರ್ CN Manjunath ಅವರ ಕುಟುಂಬಸ್ಥರೇ ಅವರನ್ನು ಕಣಕ್ಕಿಳಿಸಿದ ಹಾಗಾಯ್ತು, ಸುಮಲತಾ ಅಂಬರೀಶ್ ಹಿಂದೆ ಸರಿಯುವ ರೀತಿಯಲ್ಲಿ ನೋಡಿಕೊಂಡ ಹಾಗೂ ಆಯ್ತು, ಅಂದ್ರೆ ಪಕ್ಷೇತರಾಗಿ ಸ್ಪರ್ಧೆ ಮಾಡೋ ರೀತಿಯಲ್ಲಿ ನೋಡಿಕೊಂಡ ಹಾಗೂ ಆಯ್ತು. ಜೊತೆಗೆ mandya lokasabha ಕ್ಷೇತ್ರವನ್ನ ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಕನ್ವಿನ್ಸ್ ಮಾಡಿ ಪಡೆದುಕೊಂಡ ಹಾಗೂ ಆಯ್ತು. ಇದರಲ್ಲಿ ಇದೀಗ Kumaraswamy ಯಶಸ್ವಿ ಆಗಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ ಅದೇ ಡಾಕ್ಟರ್ CN Manjunath ಅವರ ಹೆಸರನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲೂ ಕೂಡ amith shah ಮುಂದೆ ಇಟ್ಟಿದ್ದಾರೆ. ಅಂದ್ರೆ ಮಂಡ್ಯದಲ್ಲಿ ಬೇಡ ಅಂತಾದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಅವರನ್ನ ಸ್ಪರ್ಧೆಗಿಳಿಸ್ತೀವಿ, ಆಗ್ಲಾದ್ರೂ ಬೆಂಗಳೂರು ಗ್ರಾಮಾಂತರವನ್ನ ನಮಗೆ ಬಿಟ್ಕೊಡಿ ಎನ್ನುವ ರೀತಿಯಲ್ಲಿ ಅದಕ್ಕೆ amith shah ಅವರು ನೋಡೋಣ ಎನ್ನುವಂತ ಮಾತನ್ನ ಹೇಳಿದ್ದಾರಂತೆ. ಸದ್ಯಕ್ಕಂತೂ ಜೆಡಿಎಸ್ಗೆ 3 ಲೋಕಸಭಾ ಕ್ಷೇತ್ರ ಸಿಕ್ಕಿದೆ. ಈಗ ಬಹಳ ಕುತೂಹಲ ಜಾಸ್ತಿ ಆಗ್ತಾ ಇದೆ, ಯಾವ ರೀತಿಯಾಗಿ ಅಖಾಡ ಇರುತ್ತೆ ಏನು ಎತ್ತ ಅಂತ ಹೇಳಿ. ಅದರಲ್ಲೂ ಕೂಡ ಮಂಡ್ಯ ಅಂತೂ ಭಾರಿ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ನಿಂದ ಕ್ಯಾಂಡಿಡೇಟ್ ಫೈನಲ್ ಆಗಿ ಹೋಗಿದೆ. ಸ್ಟಾರ್ ಚಂದ್ರು ಕಣಕ್ಕಿಳಿತಾ ಇದ್ದಾರೆ. ಅವ್ರ ಪರವಾಗಿ ಈಗಾಗಲೇ ಕಾಂಗ್ರೆಸ್ನ ಶಾಸಕರು ಪ್ರಚಾರ ಮಾಡೋದಕ್ಕೆ ಆರಂಭಿಸಿದ್ದಾರೆ, ಇವರೇ ನಮ್ಮ ಅಭ್ಯರ್ಥಿ ಎನ್ನುವ ರೀತಿಯಲ್ಲಿ. ಇನ್ನು ಮೈತ್ರಿ ಟಿಕೆಟ್ ಹೆಚ್ಚು ಕಡಿಮೆ ಡಾಕ್ಟರ್ CN Manjunath ಅವರಿಗೆ ಸಿಗಬಹುದು. ಮಂಜುನಾಥ್ ಅವರಿಗೆ ಸಿಕ್ಕರೆ ಸುಮಲತಾ ಅಂಬರೀಶ್ ಕಣದಿಂದ ಹಿಂದೆ ಸರಿತಾರೆ. ಅಪ್ಪಿತಪ್ಪಿ ಅವರ ಬದಲಾಗಿ Kumaraswamy ಅವರು, ನಿಖಿಲ್ Kumaraswamy ಅವರು ಅಥವಾ CS Puttaraj ಅವರು ಇವ್ರು ಯಾರಾದ್ರೂ ಕಣಕ್ಕಿಳಿದ್ರೆ ಸುಮಲತಾ ಅಂಬರೀಶ್ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ. ಆಗ ಮಂಡ್ಯದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ ನಾನು ಹೇಳೋದಕ್ಕೆ ಹೊರಟಿರುವಂತ ವಿಚಾರ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಇದ್ದಂತ ಒಂದಷ್ಟು ಗೊಂದಲಗಳಿಗೆ Kumaraswamy amith ಶಾರನ್ನ ಭೇಟಿ ಆಗುವ ಮೂಲಕ ತೆರೆ ಎಳೆಯುವಂತ ಕೆಲಸವನ್ನ ಮಾಡಿದ್ದಾರೆ. ನನ್ನ ಪ್ರಕಾರ ಮುಂದೆ ಇನ್ನೊಂದಷ್ಟು ಕಾಂಟ್ರವರ್ಸಿ ಅದ್ಯಾವುದು ಆಗುವಂತ ಸಾಧ್ಯತೆ ಕಡಿಮೆ, ಅಂಥದ್ದಾಗಬಾರದು, ಗೊಂದಲ ಏರ್ಪಡಬಾರದು ಎನ್ನುವ ಕಾರಣಕ್ಕಾಗಿ Kumaraswamy ಇಂಥದ್ದೊಂದು ತಂತ್ರವನ್ನ ಅನುಸರಿಸಿದ್ದಾರೆ. ಸದ್ಯಕ್ಕೆ 3 ಲೋಕಸಭಾ ಕ್ಷೇತ್ರ, ಎಲ್ಲರೂ 2 2 ಅಂತ ಇದ್ರು, ಆದ್ರೆ 3 ಲೋಕಸಭಾ ಕ್ಷೇತ್ರ ಸಿಕ್ಕಿದೆ. ಇನ್ನೊಂದೆರಡು ಸಿಕ್ಬಿಟ್ರೆ, ಹೆಚ್ಚು ಕಡಿಮೆ 5 ಲೋಕಸಭಾ ಕ್ಷೇತ್ರ ಸಿಕ್ಕಿಬಿಟ್ರೆ ಅದು ಜೆಡಿಎಸ್ಗೆ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಟ್ಟಾರೆ ಕಾದು ನೋಡೋಣ, ಚುನಾವಣೆ ಹತ್ರ ಬರ್ತಾ ಬರ್ತಾ ಇನ್ನು ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಸದ್ಯಕ್ಕೆ ಎಲ್ಲರ ಕುತೂಹಲ ನೆಟ್ಟಿರೋದು ರಾಜ್ಯಸಭಾ ಚುನಾವಣೆ. ಕಾರಣ, ಲೆಕ್ಕಾಚಾರದ ಆಧಾರದ ಮೇಲೆ ಕಾಂಗ್ರೆಸ್ 3 ಅಭ್ಯರ್ಥಿಗಳನ್ನ ರಾಜ್ಯಸಭೆಗೆ ಗೆಲ್ಲಿಸಿ ಕಳಿಸ್ಕೊಡ್ಬಹುದು, ಬಿಜೆಪಿಗೆ ಓರ್ವ ಅಭ್ಯರ್ಥಿನ ಆರಾಮಾಗಿ ಗೆಲ್ಲಿಸಿ ಕಳಿಸ್ಕೊಡ್ಬಹುದು. ಆದ್ರೆ ಇದೀಗ 5ನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸಿದ್ದಾರೆ. ಕುಪೇಂದ್ರ ರೆಡ್ಡಿ ಗೆಲ್ಲಲೇಬೇಕು ಅಂತಾದ್ರೆ ಕಾಂಗ್ರೆಸ್ನ ಒಂದಷ್ಟು ಶಾಸಕರನ್ನ ಸೆಳಿಲೇಬೇಕಾಗತ್ತೆ, ಅಡ್ಡ ಮತದಾನವನ್ನ ಮಾಡಿಸ್ಬೇಕಾಗತ್ತೆ. ಅಪ್ಪಿ ತಪ್ಪಿ ಕಾಂಗ್ರೆಸ್ನ ಶಾಸಕರು ಅಂದ್ರೆ ಅಸಮಾಧಾನಿತ ಶಾಸಕರು ಅಡ್ಡ ಮತದಾನವನ್ನ ಮಾಡಿದ್ರು ಅಂತಾದ್ರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟಿಗಿನ ಮುಖಭಂಗ.
ಅಡ್ಡ ಮತದಾನ ಮಾಡಿಲ್ಲ ಅಂತಾದ್ರೆ Kumaraswamy ಅವರಿಗೆ ದೊಡ್ಡ ಮುಖಭಂಗ. ಹೀಗಾಗಿ ರಾಜ್ಯಸಭಾ ಚುನಾವಣೆ ಕುತೂಹಲ ಮೂಡಿಸ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಈ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ? ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.